ನಮಸ್ಕಾರ. ಅಫ್ಘಾನಿಸ್ತಾನ್ ತಂಡವನ್ನು ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಹಾಕಿ ಸೆಮಿಫೈನಲ್ ತಲುಪಿತು ಸೌತ್ ಆಫ್ರಿಕಾ. ಭಾರತ ತಂಡಕ್ಕೆ ಅಂಕಪಟ್ಟಿಯಲ್ಲಿ ಆಯಿತು ದೊಡ್ಡ ಲಾಭ. ಈ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣಂತೆ. ಹೌದು, ಅಫ್ಘಾನಿಸ್ತಾನ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಡುವಿನ ಚಾಂಪಿಯನ್ಸ್ ಟ್ರೋಫಿಯ ಹೈ ವೋಲ್ಟೇಜ್ ಪಂದ್ಯವು ಮಳೆಯಿಂದ ರದ್ದಾದ ಬಳಿಕ ಅಫ್ಘಾನಿಸ್ತಾನ ತಂಡವನ್ನು ಸೆಮಿಫೈನಲ್ ತಲುಪಿಸುವ ಹೊರೆ ಇಂಗ್ಲೆಂಡ್ ತಂಡದ ಮೇಲೆ ಬಿದ್ದಿತ್ತು. ಇದರೊಂದಿಗೆ ಇಂಗ್ಲೆಂಡ್ ತಂಡವು ತನ್ನ ಕೊನೆಯ ಲೀಗ್ ಹಂತದ ಪಂದ್ಯವನ್ನು ಸೌತ್ ಆಫ್ರಿಕಾ ವಿರುದ್ಧ ಗೆಲ್ಲುವುದು ಮಾತ್ರವಲ್ಲದೆ ಸರಿಸುಮಾರು ಎರಡುನೂರು ರನ್ಸ್ಗಳಿಂದ ಗೆಲ್ಲಬೇಕಾಗಿತ್ತು. ಅಂದಲ್ಲಿ ಮಾತ್ರ ಅಫ್ಘಾನಿಸ್ತಾನ ತಂಡವು ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೆಮಿಫೈನಲ್ ಹಂತವನ್ನು ತಲುಪಲು ಸಾಧ್ಯ ಎನ್ನುವುದು ನಿಶ್ಚಿತವಾಗಿತ್ತು. ಆದರೆ ಇಂದು ನ್ಯಾಷನಲ್ ಬ್ಯಾಂಕ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಪ್ರಾರಂಭವಾಗಿದ್ದ ಸೌತ್ ಆಫ್ರಿಕಾ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಹನ್ನೊಂದನೇ ಲೀಗ್ ಹಂತದ ಪಂದ್ಯದ ಟಾಸ್ ಗೆದ್ದಂಥ ಇಂಗ್ಲೆಂಡ್ ತಂಡವು ಮೊದಲು ಬ್ಯಾಟಿಂಗ್ ಅನ್ನು ಆಯ್ದುಕೊಂಡಿತು. ಇದರಂತೆ ಬ್ಯಾಟಿಂಗ್ ಆರಂಭಿಸಿದಂಥ ಇಂಗ್ಲೆಂಡ್ ತಂಡವು ತನ್ನ ನಿಗದಿತ ಐವತ್ತು ಓವರ್ಗಳನ್ನು ಕೂಡ ಪೂರೈಸಲಾಗದೆ ಮೂವತ್ತೆಂಟು ಪಾಯಿಂಟ್ ಎರಡು ಓವರ್ಗಳಿಗೆ ತನ್ನ ಪ್ರಮುಖ ಹತ್ತು ವಿಕೆಟ್ಸ್ಗಳನ್ನು ಕೂಡ ಕಳೆದುಕೊಂಡು ಆಲ್ ಔಟ್ ಆಯಿತು. ಮತ್ತು ಇದರೊಂದಿಗೆ ಕೇವಲ ನೂರ ಎಪ್ಪತ್ತೊಂಬತ್ತು ರನ್ಸ್ಗಳನ್ನು ಕಲೆ ಹಾಕಿ ಸೌತ್ ಆಫ್ರಿಕಾ ತಂಡವು ಸುಲಭವಾಗಿ ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೆಮಿಫೈನಲ್ ಹಂತವನ್ನು ತಲುಪುವಂತೆ ಮಾಡಿತು. ಮತ್ತು ಅಫ್ಘಾನಿಸ್ತಾನ ತಂಡವು ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರಿಂದ ಹೊರಬೀಳುವ ಮೂಲಕ ಕಣ್ಣೀರಿಡುತ್ತಿದೆ ಅಂತಾನೆ ಹೇಳಬಹುದು. ಇದೀಗ ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಸದ್ಯದ ಪಾಯಿಂಟ್ಸ್ ಟೇಬಲ್ ಯಾವ ರೀತಿಯಾಗಿದೆ ಮತ್ತು ಯಾವೆಲ್ಲ ತಂಡಗಳು ಸೆಮಿಫೈನಲ್ ಹಂತವನ್ನು ತಲುಪಿವೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಬರುವುದಾದರೆ, ಮೊದಲನೇದಾಗಿ ಗ್ರೂಪ್ ಎನಲ್ಲಿ ನ್ಯೂಜಿಲೆಂಡ್ ತಂಡವು ತಾನು ಆಡಿದಂಥ ಎರಡಕ್ಕೆ ಎರಡು ಪಂದ್ಯಗಳನ್ನು ಕೂಡ ಗೆದ್ದು ನಾಲ್ಕು ಪಾಯಿಂಟ್ಸ್ಗಳೊಂದಿಗೆ ಎಂಟುನೂರ ಅರವತ್ತ್ಮೂರು ನೆಟ್ ರನ್ ರೇಟನ್ನು ಕಲೆ ಹಾಕಿ ಮೊದಲ ಸ್ಥಾನದಲ್ಲಿ ಸೆಮಿಫೈನಲ್ ಹಂತವನ್ನು ಸೇರಿಕೊಂಡಿದೆ. ಮತ್ತು ಭಾರತ ತಂಡವು ಕೂಡ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ತಾನು ಎದುರಿಸಿದಂಥ ಎರಡಕ್ಕೆ ಎರಡು ಪಂದ್ಯಗಳನ್ನು ಕೂಡ ಗೆದ್ದು ನಾಲ್ಕು ಪಾಯಿಂಟ್ಸ್ಗಳೊಂದಿಗೆ ಆರುನೂರ ನಲವತ್ತೇಳು ನೆಟ್ ರನ್ ರೇಟನ್ನು ಹೊಂದಿ ಎರಡನೇ ಸ್ಥಾನದಲ್ಲಿ ಕ್ವಾಲಿಫೈ ಆಗಿದೆ. ಇನ್ನು ಮೂರು ಮತ್ತು ನಾಲ್ಕನೇ ಸ್ಥಾನದಲ್ಲಿರುವ ಬಾಂಗ್ಲಾದೇಶ್ ಮತ್ತು ಪಾಕಿಸ್ತಾನ ತಂಡಗಳು ತಾವು ಎದುರಿಸಿದಂಥ ಮೂರು ಪಂದ್ಯಗಳಲ್ಲಿ ಎರಡು ಪಂದ್ಯಗಳನ್ನು ಸೋತು ಒಂದು ಪಂದ್ಯ ನೋ ರಿಸಲ್ಟ್ನೊಂದಿಗೆ ಮುಕ್ತಾಯಗೊಳಿಸುವ ಮೂಲಕ ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರಿಂದ ಹೊರಬಿದ್ದಿವೆ ಅಂತಾನೆ ಹೇಳಬಹುದು. ಇನ್ನು ಬಿ ಗ್ರೂಪ್ ಕಡೆಗೆ ನೋಡುವುದಾದರೆ ಆಸ್ಟ್ರೇಲಿಯಾ ತಂಡವು ತಾನು ಎದುರಿಸಿದಂತಹ ಮೂರು ಪಂದ್ಯಗಳಲ್ಲಿ ಒಂದು ಪಂದ್ಯವನ್ನು ಗೆದ್ದು ಎರಡು ಪಂದ್ಯಗಳನ್ನು ನೋ ರಿಸಲ್ಟ್ನೊಂದಿಗೆ ಮುಕ್ತಾಯಗೊಳಿಸುವ ಮೂಲಕ ನಾಲ್ಕು ಪಾಯಿಂಟ್ಸ್ಗಳೊಂದಿಗೆ ನಾಲ್ಕುನೂರ ಎಪ್ಪತ್ತೈದು ನೆಟ್ ರನ್ ರೇಟ್ನೊಂದಿಗೆ ಮೊದಲ ಸ್ಥಾನದಲ್ಲಿ ಸೆಮಿಫೈನಲ್ ಹಂತವನ್ನು ತಲುಪಿದೆ. ಇನ್ನು ಎರಡನೇ ಸ್ಥಾನದಲ್ಲಿರುವ ಸೌತ್ ಆಫ್ರಿಕಾ ತಂಡವು ತಾನು ಎದುರಿಸಿದ ಎರಡು ಪಂದ್ಯಗಳಲ್ಲಿ ಒಂದು ಪಂದ್ಯವನ್ನು ಗೆದ್ದು ಒಂದು ಪಂದ್ಯವನ್ನು ನೋ ರಿಸಲ್ಟ್ನೊಂದಿಗೆ ಮುಕ್ತಾಯಗೊಳಿಸಿ ಸದ್ಯಕ್ಕೆ ಮೂರು ಅಂಕಗಳೊಂದಿಗೆ ಎರಡನೇ ಸ್ಥಾನದಲ್ಲಿ ಸೆಮಿಫೈನಲ್ ಹಂತವನ್ನು ತಲುಪಿದರೆ ತನ್ನ ಕೊನೆಯ ಲೀಗ್ ಹಂತದ ಪಂದ್ಯವನ್ನು ಇಂಗ್ಲೆಂಡ್ ವಿರುದ್ಧ ಆಡುತ್ತಿದೆ ಮತ್ತು ಈ ಪಂದ್ಯದಲ್ಲೂ ಕೂಡ ಸೌತ್ ಆಫ್ರಿಕಾ ತಂಡವು ಗೆದ್ದು ಬೀಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಮೂರನೇ ಸ್ಥಾನದಲ್ಲಿರುವ ಅಫ್ಘಾನಿಸ್ತಾನ ತಂಡವು ತಾನು ಎದುರಿಸಿದಂಥ ಮೂರು ಪಂದ್ಯಗಳಲ್ಲಿ ಒಂದು ಪಂದ್ಯವನ್ನು ಗೆದ್ದು, ಒಂದು ಪಂದ್ಯವನ್ನು ಸೋತು, ಒಂದು ಪಂದ್ಯವನ್ನು ನೋ ರಿಸಲ್ಟ್ನೊಂದಿಗೆ ಮುಕ್ತಾಯಗೊಳಿಸಿ ಮೂರು ಅಂಕಗಳೊಂದಿಗೆ ಸೆಮಿಫೈನಲ್ನಿಂದ ಹೊರಬಿದ್ದರೆ, ಇಂಗ್ಲೆಂಡ್ ತಂಡವು ಕೂಡ ತಾನು ಎದುರಿಸಿದಂಥ ಎರಡಕ್ಕೆ ಎರಡು ಪಂದ್ಯಗಳನ್ನು ಕೂಡ ಸೋತು ಇಂದಿನ ಪಂದ್ಯವನ್ನು ಕೂಡ ಸೋಲುವ ಹಂತದಲ್ಲಿದೆ ಮತ್ತು ಈ ಪಂದ್ಯವನ್ನು ಗೆದ್ದರೂ ಕೂಡ ಇಂಗ್ಲೆಂಡ್ ತಂಡವು ಸೆಮಿಫೈನಲ್ ತಲುಪಲು ಸಾಧ್ಯವಿಲ್ಲ ಅಂತಾನೆ ಹೇಳಬಹುದು. ಇದಾಗಿತ್ತು ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಸದ್ಯದ ಅಂಕಪಟ್ಟಿ ಮತ್ತು ಸೆಮಿಫೈನಲ್ ತಲುಪಿದಂತಹ ತಂಡಗಳ ವಿವರಣೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.